ನಾಮಪದಗಳಿಗೆ ಸಂಬಂಧಿಸಿದ ರಸಪ್ರಶ್ನೆಗಳು. ನಾಮಪದದ ಮೂಲ ರೂಪವನ್ನು ಹೀಗೆಂದು ಕರೆಯುವರು: ಧಾತು, ಸರ್ವನಾಮ, ನಾಮಪ್ರಕೃತಿ, ಪ್ರತ್ಯಯ. ಉತ್ತರ ನಾಮಪ್ರಕೃತಿ. ಕೆಂಪು, ಹಿರಿಮೆ, ನೋಟ, ಮಾಟ ಇತ್ಯಾದಿ ಪದಗಳು ನಾಮಪದದ ಈ ವಿಧಕ್ಕೆ ಸೇರಿವೆ. ಪರಿಮಾಣವಾಚಕ, ದಿಗ್ವಾಚಕ, ಭಾವನಾಮ, ಗುಣವಾಚಕ. ಉತ್ತರ ಭಾವನಾಮ. ಹನ್ನೆರಡನೆಯ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಸಂಖ್ಯೇಯವಾಚಕ, ಪರಿಮಾಣವಾಚಕ, ಗುಣವಾಚಕ, ಸಂಖ್ಯಾವಾಚಕ. ಉತ್ತರ ಸಂಖ್ಯೇಯವಾಚಕ. ಪರ್ವತ ಈ ಪದದ ವಸ್ತುವಾಚಕದ ವಿಧ. ಅಂಕಿತನಾಮ, ಅನ್ವರ್ಥನಾಮ, ಭಾವನಾಮ, ರೂಢನಾಮ. ಉತ್ತರ ರೂಢನಾಮ. ಮಧ್ಯಮ ಪುರುಷ ಏಕವಚನ ಸರ್ವನಾಮಕ್ಕೆ ಉದಾಹರಣೆ: ನೀನು, ನಾವು, ನಾನು, ಅವನು. ಉತ್ತರ ನೀನು. ಅಂಕಿತನಾಮ ಪದಕ್ಕೆ ಉದಾಹರಣೆ: ಶಾಲೆ, ಶಿಕ್ಷಕ, ರಾಮನಾಥ, ತಾವು. ಉತ್ತರ ರಾಮನಾಥ. ಅನ್ವರ್ಥನಾಮ ಪದಕ್ಕೆ ಉದಾಹರಣೆ: ತಾವು, ಶಾಲೆ, ಮಹೇಶ, ಚಾಲಕ. ಉತ್ತರ ಚಾಲಕ. ಹಳತು, ಹೊಸತು ಪದಗಳು ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿವೆ. ಸಂಖ್ಯಾವಾಚಕ, ಪರಿಮಾಣವಾಚಕ, ಗುಣವಾಚಕ, ಸಂಖ್ಯೇಯವಾಚಕ. ಉತ್ತರ ಗುಣವಾಚಕ. ಅಷ್ಟು, ಇನಿತು ಪದಗಳು ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿವೆ. ಸಂಖ್ಯೇಯವಾಚಕ, ಪರಿಮಾಣವಾಚಕ, ಗುಣವಾಚಕ, ಸಂಖ್ಯಾವಾಚಕ. ಉತ್ತರ ಪರಿಮಾಣವಾಚಕ. ವಿದ್ವಾಂಸ ಪದವು ಈ ನಾಮಪದಕ್ಕೆ ಸೇರಿದೆ. ಅನ್ವರ್ಥನಾಮ, ಅಂಕಿತನಾಮ, ರೂಢನಾಮ, ಭಾವನಾಮ. ಉತ್ತರ ಅನ್ವರ್ಥನಾಮ. ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ: ನೀವು, ತಾನು, ನಾವು, ನೀನು. ಉತ್ತರ ತಾನು. ನೀನು ಎಂಬುದು ಈ ಪುರುಷವಾಚಕ ಪದವಾಗಿದೆ. ಪ್ರಥಮ, ತೃತೀಯ, ಮಧ್ಯಮ, ಉತ್ತಮ.
ಉತ್ತರ ಮಧ್ಯಮ. ಇವುಗಳಲ್ಲಿ ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಇದು. ಬೆಟ್ಟ, ಸುಮಂತ, ನದಿ, ವಿದ್ಯಾರ್ಥಿ. ಉತ್ತರ ವಿದ್ಯಾರ್ಥಿ. ಯಾವುದು ಪದವು ಈ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಆತ್ಮಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಅನ್ವರ್ಥಕ. ಉತ್ತರ ಪ್ರಶ್ನಾರ್ಥಕ ಸರ್ವನಾಮ. ಈ ಕೆಳಗಿನವುಗಳಲ್ಲಿ ಗುಣವಾಚಕ ಪದವಿದು. ಹತ್ತು, ಅಷ್ಟು, ಒಳ್ಳೆಯ, ಶಿಕ್ಷಕ. ಉತ್ತರ ಒಳ್ಳೆಯ. ತೆಂಕಣ ಪದ ಈ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದೆ. ಭಾವನಾಮ, ದಿಗ್ವಾಚಕ, ಗುಣವಾಚಕ, ಪರಿಮಾಣವಾಚಕ. ಉತ್ತರ ದಿಗ್ವಾಚಕ. ರಾಷ್ಟ್ರಪಿತ ಎಂದು ಹೆಸರಾದವರು ಯಾರು? ಈ ವಾಕ್ಯದಲ್ಲಿರುವ ಪ್ರಶ್ನಾರ್ಥಕ ಸರ್ವನಾಮ ಪದ ಯಾರು, ಹೆಸರು, ಎಂದು, ಆದವರು. ಉತ್ತರ ಯಾರು. ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಾನೆ. ಈ ವಾಕ್ಯದಲ್ಲಿರುವ ದಿಗ್ವಾಚಕ ಪದ ಸೂರ್ಯ, ಪೂರ್ವ, ಉದಯಿಸುತ್ತಾನೆ, ದಿಕ್ಕಿನಲ್ಲಿ. ಉತ್ತರ ಪೂರ್ವ. ಅವಳು ಎಂಬುದು ಈ ನಾಮಪದಕ್ಕೆ ಉದಾಹರಣೆ. ಸರ್ವನಾಮ, ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ. ಉತ್ತರ ಸರ್ವನಾಮ. ಕೆಳಗಿನವುಗಳಲ್ಲಿ ರೂಢನಾಮಪದ. ಕವಿ, ರಮೇಶ, ತತ್ವಜ್ಞಾನಿ, ಮನುಷ್ಯ. ಉತ್ತರ ಮನುಷ್ಯ.